ಏಯ್ ನಮ್ದು, ಏಯ್ ನಮ್ ನಮ್ದು, ಏಯ್ ನಮ್ದು ಕೊಡ್ರಿ, ಏಯ್ ನಮ್ದು ಕೊಡ್ರಿ.
Hi guys, welcome back to new video. ಏನಪ್ಪ ಇವತ್ತಿನ ವಿಷಯ ಅಂದರೆ, ಪೆಟ್ರೋಲ್ ಪ್ರಾಂಕ್ ಮಾಡೋಣ ಅಂತ ಹೋಗ್ತಿದ್ವಿ. ಒಂದು ವಾಟರ್ ಕ್ಯಾನ್ಗೆ ಕೇಸರಿ ಕಲರ್ನ ಹಾಕ್ಬಿಟ್ಟು ಪೆಟ್ರೋಲ್ ಪ್ರಾಂಕ್ ಮಾಡೋಕೆ ಹೋಗ್ತಿದ್ವಿ.
ಏಯ್ ಇಡಲ್ಲಿ ಹೆಂಗ್ ಬಂದಿದೆ ನೋಡಲೇ.
ಅಣ್ಣ ರೋಡ ಬಿದ್ದಿರೋ ನಾನೇ ಹಾಕೊಡೋಣ ತಿಗ ಮುಚ್ಚಂದ ನಿನ್ನ. ಅಣ್ಣ ರೋಡ ಬಿದ್ದಿರೋ ನಾನೇ ಹಾಕೊಡೋಣ ತಿಗ ಮುಚ್ಚಂದ ನಿನ್ನ.
ಲೇ ರೋಡಲ್ಲಿ ಬಿದ್ದಿರೋದೆಲ್ಲ ನಂದು ಕೊಡೋ,
ಮಾಡ್ಕೊಬಿಟ್ರೆ ಏನೋ ಎದುರ್ಕೊಬಿಡ್ತೀನ.
ಕೊಡ ನಂದು.
ಇಲ್ಲಿ ಏನೇ ಮಾಡ್ರು ಕೊಡಲ್ಲ ಬಿಡು ಮಗ.
ಅಣ್ಣ ನಂದು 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 ಕಣ್ಕೋಣ.
ನಂದು ನಂದು ಅಲ್ಲಿ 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 ಅವಂದು.
ಏ ಏ ನಂದು ಕೊಣ. ಆ ನಿಮ್ದ ಕೊಡೋಣ ನಂದು ಕಂತೆ. ಥೋ ಥೋ ಕೊಡೋಣ ನಂದು.
ಏ ಸುಮ್ ಕುತ್ಕ. ಏ ಸುಮ್ಮನೆ
ಅಣ್ಣ ಪೆಟ್ರೋಲ್ ಎಲ್ಲ ಕಣ.
ಕೊಡ ಪೆಟ್ರೋಲ್ ಕಂತೆ.
ಥೋ ಅಲ್ಲ, ಥೂ ಕೊಡೋಣ ಪೆಟ್ರೋಲ್ ಎಲ್ಲ ಕಂತದು.
ಪೆಟ್ರೋಲ್ ಸುಮ್ಮನೆ
ಪೆಟ್ರೋಲ್ ಎಂತದ?
ಎಂತದ ಬಿಡತ್ತೆ ಗೋಲಿ ಗೋಲಿ ಬಿಡು.
ಥೋ ಓಯ್ ಹೇಳ ಹಾಕಿಕೊಂಡರು ಕೊಡ್ರಿ ನಮ್ದಕ್ಕಂತೆ ರೇ, ಕೊಡ್ರಿ ನಮ್ ಅಯ್ ನಮ್ದು ಕೊಡ್ರಿ, ನಮ್ದಕ್ಕಂತ ಕೊಡ್ರಿ. ಆ ಯಾರ್ದು? ನಿಮ್ದ? ನಿಮ್ದ? ನಿಮ್ದಲ್ಲ, ನಿಮ್ದಲ್ಲ. Hi guys, welcome back to new video. ಏನಪ್ಪ ಇವತ್ತಿನ ವಿಷಯ ಅಂದರೆ, ಪೆಟ್ರೋಲ್ ಪ್ರಾಂಕ್ ಮಾಡೋಣ ಅಂತ ಇವತ್ತು ಹೋಗ್ತಿದೀವಿ. ಇದು ಸಕ್ಸಸ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಆದರೆ ನಾವು ಮಾಡೋ ಕೆಲಸ ನಾವು ಟ್ರೈ ಅಂತೂ ಮಾಡ್ತೀವಿ. ಸಕ್ಸಸ್ ಆದರೆ ನೋಡಿ ಖುಷಿ ಪಡಿ, ಆಗ್ಲಿಲ್ಲ ಅಂದ್ರೆ ನೋಡಿ ಖುಷಿ ಪಡಿ. ಬನ್ನಿ ತೋರಿಸ್ತೀನಿ, let's go. ಒಂದು ನೀರು ಹಾಕ್ಬಿಡಕ್ಕೆ ಗಾಯ್ಸ್, ಹಾಕ್ತಾ ಇದೀವಿ ಇವಾಗ ಕಲರ್ನ. ಲೈಟ್ ಐತಿ ಕಲರ್ ಜಾಸ್ತಿ ಆಯ್ತಾ? ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಕೊಡು. Let's go. ಹ್ಞೂ let's go. ಇನ್ನೊಂದು ಸ್ವಲ್ಪ ಬೇಕಾ ಕಲರು? ಕಲರ್ ಬೇಕು
ಅಯ್ ಸಾಕು, ಜಾಸ್ತಿ ಆಯ್ತದೆ.
ಸಾಕಿಯೋ ಮಿಕ್ಸ್.
ಅಯ್ಯ ಹಾಕ್ಬೇಡ ಹಾಕ್ಬೇಡ, ಜಾಸ್ತಿ ಆಯ್ತದೆ, ಕಲರ್ ಜಾಸ್ತಿ ಆಯ್ತದೆ.
ಇಲ್ಲ ಇಲ್ಲ ಬೇಕು ಒಂಚೂರು.
ಅಯ್ಯ ಜಾಸ್ತಿ ಐತೆ, ಕರೆಕ್ಟಾಗೈತೆ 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 ಈಗ. ಅದೇ ಅಲ್ಲಾಡ್ಸಿ ಸರಿ ಆಯ್ತದೆ, ಬೇಡ ಕರೆಕ್ಟಾಗೈತೆ, ಜಾಸ್ತಿ ಡಾರ್ಕ್ ಆಗ್ಬಿಡುತ್ತೆ. ಸಾಕು, ಅದನ್ನೇ ಅಲ್ಲಾಡ್ಸಿ ಅಲ್ಲಾಡ್ಸು ಅಲ್ಲಾಡ್ಸು.
ಸಾಕು, ಒಂಚೂರು ಬೇಕು.
ಅಯ್ಯ ಬೇಡ ಬೇಡ, ಕರೆಕ್ಟಾಗೈತೆ, ಡಾರ್ಕ್ ಆಗ್ಬಿಡುತ್ತೆ.
ಕರೆಕ್ಟ್ ಅಯ್ಯ ಇನ್ನೊಂಚೂರು ಬೇಕು ಕಂತೆ.
ಡಾರ್ಕ್ ಆಯ್ತದ ಕಣ, ಹೇಳೋದು ಕೇಳು, ಡಾರ್ಕ್ ಆಯ್ತದೆ.
ಹಾಂ ಒಂಚೂರು ಬೇಕು. ಗೈಸ್ ಇವಾಗ ಪೆಟ್ರೋಲ್ ರೆಡಿ ಆಗಿದೆ, ಬನ್ನಿ ಹೋಗೋಣ.
ಇಲ್ಲಿ ಬೀಳಿಸ್ತಾ ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ. ಗಾಯ್ಸ್, ಇದನ್ನ ತಗೊಂಡೋಗಿ ಇವಾಗ ಅಲ್ಲಿ ಇಡ್ತೀನಿ, ನೋಡೋಣ ಬನ್ನಿ.
ಅಯ್ಯೋ ಅಡ್ಡಾಡ ಇಡ ಹಂಗೆ.
ಇಲ್ಲಿ ಇಲ್ಲಿ ಇಟ್ಬಿಟ್ಟು ಬಾ ಅಂಗಡಿ ಒಳಗೆ.
ನೀನು ಇಲ್ಲಿಂದ ಒಬ್ಬ ವಿಡಿಯೋ ಮಾಡು, ಅಲ್ಲಿಂದ ಒಬ್ಬ ವಿಡಿಯೋ ಮಾಡೋಣ.
ಅಣ್ಣ ನಂದು ನಂದು
ನಂದು ಕತಪ್ಪ, ನಂದು ಅಲ್ಲಿ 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 ಅವಂದು.
ಏ ನಂದು ಕಂಕು ಅಣ್ಣ. ಏ ನಂದು ಕೋಣ. ಆ ನಿಮ್ದು ನಂದು ಕಣ.
ಹ್ಞೂ, ಅಲ್ಲಿ ಅಲ್ಲಿ ಅವಂದಲ್ಲಿ ನಮ್ಮ ಇವಂದು ಪಂಚಕ ಸೋಯ್ತು.
ಯಾರ್ದು? ಏ ನಂದು ಕಂಕು ಅಣ್ಣ, ಕೊಡೋಣ ನಂದು ಕಂತೆ. ಥೋ ಥೋ ಕೊಡೋಣ ನಂದು ಅಣ್ಣ.
ಏ ಸುಮ್ ಕುತ್ಕ, ಏ ಸುಮ್ಮನೆ ಹೆಂಗಾಗಿರ್ಲಿ ಒಂದು ಒಂದು
ಥೋ ನಂದು ಕಂಕು ಅಣ್ಣ. ನಿಮ್ದು ನಂದು
ರಾಜ ಅದು ತಗೊಂಡೋಗತ್ತೆ.
ತಾವ ಪೆಟ್ರೋಲ್ ಅಲ್ಲಕ್ಕಂತ ಹೋಗ.
ಪೆಟ್ರೋಲ್ ಯಾಕಂತ ಕೊಡೋಣ
ಥೋ ಅಲ್ಲಕ್ಕಂತ ಹೋಗೋಣ. ಪೆಟ್ರೋಲ್ ಅಲ್ಲಕ್ಕಂತ, ಪೆಟ್ರೋಲ್ ಅಲ್ಲ ಕಣ.
ಇಲ್ಲ ಸಾವಿರಕ್ಕೆ ನಾನು ಎಲ್ಲ ಹೋಯ್ತಾ ಇದ್ದೆ. ಕೊಡ ಪೆಟ್ರೋಲ್ ಕಂತೆ.
ಥೋ ಅಲ್ಲ, ಥೂ ಅಲ್ಲಕ್ಕಂತ ಕೊಡೋಣ.
ಏ ಪೆಟ್ರೋಲ್,
ಪೆಟ್ರೋಲ್ ಅಲ್ಲಕ್ಕಂತದು ಪೆಟ್ರೋಲ್ ಕೊಡೋಣ.
ಏ ಪೆಟ್ರೋಲ್ ಸುಮ್ಮನಿರು ಸುಮ್ಮನೆ ನನಗೆ ಗೊತ್ತು.
ಥೋ ನಿಜವಾಗ್ಲು ಪೆಟ್ರೋಲ್
ನಾನು ಎಲ್ಲ ಪೆಟ್ರೋಲ್ ಇಲ್ದಲ್ಲ ದುಡ್ಡು ಇಲ್ದಲ್ಲ ನಾನು ಹೋಯ್ತಾ ಇದ್ದೆ.
ಅಣ್ಣ, ಪೆಟ್ರೋಲ್ ಇಲ್ಲ
ಎಂಥದ ಬಿಡು, ಎಂಥದ ಬಿಡತ್ತೆ, ಹೋಲಿ ಹೋಲಿ ಬಿಡು.
ಎಂತದ. ಥೋ ಓಯ್ ಹೇಳ ಹಾಕಿಕೊಂಡರು ಪೆಟ್ರೋಲ್ ಅಲ್ಲಕ್ಕಂತ ಕೊಡೋಣ.
ಪೆಟ್ರೋಲ್ ಇಲ್ದವ್ರು ಬೇಡ. ಏಯ್.
ಏಯ್ ನಮ್ದು, ಏಯ್ ನಮ್ದು ನಮ್ದು, ಏಯ್ ನಮ್ದು ಕೊಡ್ರಿ. ಏಯ್ ನಮ್ದು ಕೊಡ್ರಿ, ಕೊಡ್ರಿ ನಮ್ದು ರೇ, ನಮ್ದು ಕೊಡ್ರಿ, ಕೊಡಿ ಸರ್ ನಮ್ದು. ಅಯ್ ದೇವರಣ್ಣ ನಮ್ದು ಕೊಡಿ ಸರ್.
ಪೆಟ್ರೋಲ್ ಪೆಟ್ರೋಲ್ ಏನಂತದ
ಓಯ್ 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 ಇಡ ಇಡ ಅಲ್ಲಿ. ಓಯ್ ಇಡ. ಆ ಯಾರು ಮಡಗಿರೋದು? ಓಯ್ ಕೊಡ ಮರಿಯ ನಂದು ಕಂತೆ. ಲೇ ಕೊಡ ದೇವ್ರಣೆ ನಂದು.
ಅಣ್ಣ ರೋಡ ಬಿದ್ದಿರೋ ನಾನೇ ಯಾಕೆ ಕೊಡೋದು? ಆಗ ತಿಗ ಮುಚ್ಚಂದ ನಿನ್ನ
ಲೇ ರೋಡಲ್ಲಿ ಬಿದ್ದಿರೋದೆಲ್ಲ ನಂದು ಕೊಡ,
ಲೈವ್ ಮಾಡ್ಕೊಬಿಡ್ರಿ ಏನೋ ಎದ್ರಕೊಬಿಡ್ತೀನ.
ಕೊಡ ನಂದು.
ನೀನು ಏನೇ ಮಾಡ್ರು ಕೊಡಲ್ಲ ಬಿಡು ಮಗ.
ಲೇ ನಂದಕ್ಕಂಗೆ ಕೊಡೋದಿಲ್ಲ. ಬಿಚ್ಚಾಕ್ ನೋಡ್ತೀಯ ಐಕೋ ಹಂಗೆಯಾ? ಯಾಸಿ ಮಾಡ ತಾಬ ಕೊಡು ಕೊಡು ಕೊಡು. ಯಾರ್ದು? ನಿಮ್ದ? ನಿಮ್ದ? ನಿಮ್ದಲ್ಲ, ನಿಮ್. ಏಯ್ ಏಯ್ ನಮ್ದು ನಮ್ದು ಏಯ್ ನಮ್ದು ಕಂಗ್ ಕೊಡ್ರಿ. ಅಯ್ಯ ನಮ್ದು ಕೊಡ್ರಿ, ನಮ್ದು ಕಂಗ್ ಕೊಡ್ರಿ. ಆ ನೀವು ತಾ ಬಂದಿರೋದ ಎಲ್ಲಿ? ನೀವೆಲ್ ತಾ ಬಂದ್ರಿ? ಕ್ಯಾಮ್ರಾ ನೋಡ್ಬಿಟ್ಟು ಹಂಗೆ ಹೋಯ್ತವ್ರ ಇವರು.
ಒಳಗಿನ ಕಡೆ ಹೋಗ್ತಾನೆ. ಏ ಅಲ್ಲಿ
ಏಯ್ ಇಡಲ್ಲಿ ಹೆಂಗ್ ಬಂದಿದೆ ನೋಡಲೇ.
ನಿಮ್ಮ ಅಣ್ಣ
ತಗೋವಾಗ ಆಯ್ತದೆ, ನಾವೇ ತಾಳವು, ಇನ್ನೊಬ್ರಷ್ಟು ಮುಟ್ಬಾರ್ದು ಅಂತ ತರ್ತಾರೆ ಅಷ್ಟೇ. ಮತ್ತೆ ತಗೊಂಡೆ ಅಲ್ಲಿ ಹೋಗಿ.
ಹದಿಮೂರು ರೂಪಾಯಿ
ಹಾಂ ನಾವೇನು
ತಗೊಂಡ್ ಇಡ್ಬೇಕು ಅಂತ ಒಯ್ದ್ಯಾ?
ನಲ್ವತ್ತು, ಇದೊಂದು ಇಪ್ಪತ್ನಾಲ್ಕು.
ಕೊಡ್ರಿ ನಮ್ದಕ್ಕಂತೆ. ರೇ ಕೊಡ್ರಿ ನಾವು. ವಾ ಲೋ ನೋ ಆಂಟಿ
ಏ ಅಕ್ಕನ ಹೇಳ್ತಾನೆ ಬಿಡಿದೆ.
ತಾಳಕ್ ಹೋಗ್ಬಿಟ್ಟ.
ಇದು ನಿಮ್ಗಿದೆಯಾ? ಎಷ್ಟು? ನಿಂಗೆ ಯಾವ್ದ ಚಿಕ್ಕ ಶಾಪ್ ಬೇಡ? ನಿಂಗೆ ಯಾವ್ದ?
ಹತ್ತು ರೂಪಾಯಿ ಕೊಡ್ಲಾ?
ತಗೊಂಡು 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 ಬಿಡ,
ಅಲ್ಲಿ ತಾವೇ ತಾನೇ ಅವನದ.
ಬರೀ ತಡಿ
ತಗೊಂಡು ಬಿಡು. ಅಲ್ಲಿ ನೋಡಿಲ್ಲ, ಅಲ್ಲಿ ನೋಡಿಲ್ಲ, ಆಂಟಿ ಹೇಳ್ತೈತೆ ವಿಡಿಯೋ ಮಾಡ್ತಾ ಸುಮ್ಮನಿಟ್ರಿ. ನಾವು ಆಂಟಿ ಹೇಳ್ತಾಳ ವಿಡಿಯೋ ಮಾಡ್ತಾ ಇಟ್ರಿ ಅಂತ.
ಬಿಡಿ ಆಂಟಿಗಳು.
ಅಪ್ಪ ಇಸ್ ವಾಂಟಿ ವಾಂಟಿ ವಾಂಟಿ
ಗೊತ್ತಿಲ್ಲ ಮಾಡ ಗೊತ್ತಿಲ್ಲ ಮಾಡ ಉತ್ತಮ.
ನೀನ್ ಹಾಕ ಎಂತ ಹೆಲ್ಪಿಂಗ್ ನೇಚರು.
ನಿಂದ ಅದು ಅಣ್ಣ, ನಿಮ್ದಾ? ನಮ್ದು ನಂದು ನಿಮ್ದಾ? ಕೋಣ ನಂದು ಪೆಟ್ರೋಲು.
ಆಗ ಅಯ್ಯೋ ವೀಡಿಯೋ ಮಾಡ್ರಿ ಏನೈತೆ ಮೊನ್ನೆ ಯಾರು ಏನೋ ಗುಂಡಿಸ್ಕೊಂಡು ಹೇಳ್ತಾರೆ ಪೆಟ್ರೋಲ್ ತಾಳಕ್ಕಲ್ಲ.